ಸ್ನೇಹಿತರೆ, ಚಿಂತಾಮಣಿ ಕರುಗಳು ಮಾರ್ಕೆಟ್ ಔಟ್ಲುಕ್ ವ್ಯೂ ನೋಡ್ರಿ ಹೆಂಗಿದೆ. ಎಲ್ಲ ಕರುಗಳೇ ಕಣ್ರಿ ಇವೆಲ್ಲ. ಆ ಕಡೆ ಭಾಗ ಏನಿದೆ ಆ ಕಡೆ ಪೂರ್ತಿ ಹಸುಗಳು, ಇವೆಲ್ಲ ಕರುಗಳು. ಸುಮಾರು ಸಾವಿರಾರು ಕರುಗಳು ಇಲ್ಲಿ ಇಲ್ಲಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಬರೀ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಇಪ್ಪತ್ತೆಂಟು ಸಾವಿರ ಎಂತೆಂಥ ಕರು ಇದಾವಲ್ರಿ. ಬೇಡಿಕೆ ಸೂಪರ್ ಆಗಿದೆ. ಬರ್ರಿ, ವಿಡಿಯೋ ಮಾಡ್ತಾ ಇದ್ದೀವಿ ನಿಮಗೋಸ್ಕರ, ನೋಡ್ತಾ ಹೋಗೋಣ, ಮಾಹಿತಿ ಪಡಿತಾ ಹೋಗೋಣ. ಹಾಂ ಸರ್, ಎಷ್ಟು ದಿನದ ಕರು ಇದು? ಹಾಂ, ಏಳು ಎಂಟು ತಿಂಗಳ ಕರು. ಏನು ರೇಟ್ ಹೇಳ್ತಾ ಇದ್ದೀರಿ? ಇಪ್ಪತ್ತ ಏಳು ಸಾವಿರ. ಪ್ಯೂರ್ ರೆಡನ್ ಬರುತ್ತಲ್ಲ? ಹ್ಞೂ, ಪ್ಯೂರ್ ರೆಡನ್ ಎಚ್ ಎಫ್ ಇದೆ, ಬೋಡಿ ಇದೆ. ಇಪ್ಪತ್ತೇಳು ಸಾವಿರ ಅಂತ ಹೇಳ್ತಿದ್ದಾರೆ ಸರ್. ಫೈನಲ್ ಬಂದರೆ ಫೈನಲ್ ಫೈನಲ್ ಇಪ್ಪತ್ತೈದು ಆದರೆ ಬಿಡ್ತೀರಿ. ಓಕೆ ಓಕೆ, ಟ್ವೆಂಟಿ ಫೈವ್ ಬಂದರೆ ಬಿಡ್ತಾರೆ ಅಂತೇಳಿ. ಸರ್, ಫೋನ್ ನಂಬರ್ ಸಿಗುತ್ತಾ? ಹೇಳಿ. Seven eight double nine four nine five zero seven one. Okay okay, thank you. ಸ್ನೇಹಿತರೆ, ಎಚ್ ಎಫ್ ಕರುಗಳು ಇಲ್ಲಿ ಸಿಗ್ತಾ ಇರುವಂಥದ್ದು ಎಲ್ಲ ಕೂಡ ನಿಮ್ಗೆ ಯಾವ ಥರ ಕರುಗಳು ಬೇಕೋ ಆ ಥರ ಕರುಗಳು ಸಿಗ್ತಾವೆ ಇಲ್ಲಿಗೆ. ಸ್ನೇಹಿತರೆ, ಕರುಗಳು ಕೇಳೋಣ, ರೇಟು ತುಂಬ ಇದಾವೆ ಎಲ್ಲ ಕಡೆ. ನೀವು ನೋಡ್ರಿ ಕರುಗಳು, ಚಿಂತಾಮಣಿಯಿಂದ ಕರುಗಳು ಹಾಕೊಂಬರ್ಬೇಕಂದ್ರೆ ಏವನ್. ಸರ್, ನಿಮ್ಮ ಹತ್ರ ಎಷ್ಟು ಕರುಗಳಿದಾವೆ? ಐದು ಕರು. ಇವೆಲ್ಲ ಕರು ಎಷ್ಟು ವರ್ಷದ ಇರ್ಬೋದು ಇವೆಲ್ಲ? ಹೌದಾ, ಎಂಟು ಹತ್ತು ತಿಂಗಳು ಒಂದು ವರ್ಷದೊಳಗಿರವೆ. ಏನು ರೇಟಿಂದ ಸ್ಟಾರ್ಟ್ ಆಗ್ತವೆ ಕರುಗಳು ಒಂದು ವರ್ಷದೊಳಗಿರೋವು?
ಅಣ್ಣ ಕರು ಹೆಂಗಿದೆ ಹಂಗೆ.
ಹಾಗೆ ಏನು ಬೆಲೆ ಈಗ ಒಂದು ಎಕ್ಸಾಂಪಲ್ಲು ಒಂದು ವರ್ಷದ್ದು ಅಂದರೆ ದೊಡ್ಡದಿದೆಯಲ್ಲ ಅದು ಏನು ರೇಟ್ ಇರ್ಬೋದು ಅದು? ಇಪ್ಪತ್ತೈದು. ಓಹೋ ಸ್ನೇಹಿತರೆ, ಕರುಗಳು ನೋಡ್ತಾ ಇದ್ದೀರಲ್ಲ, ಟ್ವೆಂಟಿ ಫೈವ್ ಬೋಡಿ ಇದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ ಸಿಗ್ತಾವಪ್ಪ ಈ ಕಡೆ ಕರುಗಳು. ರೇಟು ಹೆಚ್ಚು ಕಡಿಮೆ ಆಗ್ತವೆ. ಫೈನಲ್ ರೇಟ್ ಏನಾಗ್ಬೋದು ಸರ? ಫೈನಲ್ ರೇಟ್ ಕಡಿಮೆ ಹಿಂಗೆ ಇಪ್ಪತ್ತೆರಡು ಇಪ್ಪತ್ತು.
ಒಂದು ಇಪ್ಪತ್ತೆರಡು ಇಪ್ಪತ್ತು.
ಕರುಗಳು ನಿಮ್ಮ ಹತ್ರ ಪ್ರತಿ ವಾರ ಸಿಗುತ್ತಾ ಸರ್? ನಾವು ದಾವಣಗೆರೆಯವರು, ಕರುಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತೀವಿ ಯೂಟ್ಯೂಬ್ ಚಾನಲ್ ಕಡೆಯಿಂದ. ನಂಬರ್ ಹೇಳಿ.
Eight three one zero three six double three
Eight three one zero three six double three seven two. ಯಾವ ಊರು ಸರ್ ನಿಮ್ಮದು?
ನಮ್ದು ಚಿನ್ಸಂದ್ರ.
ಚಿನ್ಸಂದ್ರ, ಇಲ್ಲೇ ಬರುತ್ತೆ ಅಲ್ಲ ಚಿಕ್ಕಬಳ್ಳಾಪುರನ?
ಹಾಂ
ಓಕೆ ಓಕೆ. ಸ್ನೇಹಿತರೆ, ನೀವು ಎಲ್ಲೆಲ್ಲೋ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಕರುಗಳನ್ನ ಎ ಬಿ ಎಸ್ ಎಲ್ ಅನ್ನೋದಕ್ಕಿಂತ ಒಂದು ಸತಿ ಈ ಥರ ಈ ಮಾರ್ಕೆಟಿಗೆ ಬರ್ರಿ, ನಿಮಗೆ ಎಂಥ ಟಾಪ್ ಹಸುಗಳು ಕರುಗಳು ನಿಮ್ಗೆ ಸಿಗ್ತವೆ ಅಂದರೆ ಚಿಂತಾಮಣಿಲಿ ನೋಡಿದ್ರೆ ನೀವು ತುಂಬಾ ಖುಷಿ ಪಟ್ಬಿಡ್ತೀರಿ, ಹೆಮ್ಮೆ ಪಡೋದು. ಇಲ್ಲಿ ನೋಡ್ರಿ, ಎಷ್ಟು ವರ್ಷದ ಕರು ಅಣ್ಣ ಇದು? ಎಷ್ಟು ವರ್ಷದ ಕರು ಇದು?
ಎಷ್ಟು ವರ್ಷದ ಕರು ಇದು?
ಒಂದು ವರ್ಷ ಆಗೈತೆ ಅದಕ್ಕೆ.
ಒಂದು ವರ್ಷ ಆಗಿತ್ತಾ? ಓಕೆ ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಅದು ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ. ಒಂದು ವರ್ಷಕ್ಕೆ ಇಷ್ಟೊಂದು ಹೈಟ್ ಇತ್ತಲ್ಲ, ಹೀಟ್ ಹಾಕ್ಸ್ಬೋದು ಅನ್ಸುತ್ತೆ, ಹಂಗೈತಿದು.
ಇನ್ನೂ ಎರಡು ಒಂದು ಒನ್ ಮಂತ್ ಇಟ್ಟು ಬರುತ್ತೆ.
ಓಕೆ, ಹೆಚ್ಚು ಕಡಿಮೆ ಒಂದು ಫೋರ್ ಫೈವ್ ಅಂತ ಒಂದೂವರೆ ವರ್ಷಕ್ಕೆ ಹೀಟ್ ಬರುತ್ತೆ. ಎಲ್ಲ ಈಗ ಎಂಥ ಹಸುಗಳಪ್ಪ, ನನಗೆ ಗ್ರೇಟ್. ಲಾಸ್ಟ್ ಫೈನಲ್ಲು
ಮೂವತ್ತಾರು ಮೂವತ್ತೇಳು.
ಹಾಂ ತರ್ಟಿ ಪ್ಲಸ್ಸಲ್ಲಿ ಸಿಗುತ್ತೆ. ಓಕೆ ಸರ್, ಎಷ್ಟು ವರ್ಷದ ಕರು ಇದು?
ಇದು ಒಂದೂವರೆ ವರ್ಷ, ಒಂದು ವರ್ಷ ಒಂದು ವರ್ಷ
ಒಂದು ಒಂದು ವರ್ಷದ ಕರು, ವರ್ಷದ ಕರುಗಳು ಇವು ನೋಡ್ತಾ ಇದ್ದೀರಿ ನೀವು. ಸರ್ ಜೋಡಿ ಹೆಂಗಿದೆ?
ಐವತ್ತು ಸಾವಿರ.
ಐವತ್ತಾ ಜೋಡಿ? ಓಕೆ, ಫೈನಲ್ ಆಗಿದ್ರೆ ಎಷ್ಟಾಗ್ಬೋದು ಸರ್? ಓಕೆ, ನಲ್ವತ್ತೊಂದು ಹತ್ರ ಆಸುಪಾಸು ಕರುಗಳು ಜೋಡಿ. ಕರುಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿದ್ವಿ ಯಾರು ಬೇಡ. ಓಕೆ ಓಕೆ ಓಕೆ. ಕರು ಇದೆ, ಆಲ್ ಬ್ಲಾಕ್ ಬೋಡಿ ಇದೆ ಕರು. ಎಷ್ಟು ವರ್ಷದ ಇರ್ಬೋದಣ್ಣ?
ಎಲ್ಲ ಒಂದು ಒಂದು ವರ್ಷ.
ಒಂದು ವರ್ಷದ ಕರುಗಳು ಭಾರಿ ಚೆನ್ನಾಗಿ ಬರ್ತಾವಲ್ಲ ಈ ಕಡೆ. ಫೀಡ್ ಏನು ಹಾಕ್ತಾರಪ್ಪ ಈ ಕಡೆ? ಮೇವು, ಫೀಡು, ಚಕ್ಕಿ, ಬೂಸ, ಸೈಲೇಜು ಈ ಲೆವೆಲಿಗೆ ಬರುತ್ತೆ ನೋಡ್ರಿ.
ಫೀಡು ಬೂಸ್
ಒಂದು ವರ್ಷದ ಕರುಗಳಿವು. ಹಲ್ಲು ಇವೆಲ್ಲ ಮಾಡಬೇಕು ಅಂದರೆ ಇನ್ನೂ ಒಂದು ಎರಡು ವರ್ಷ ಹೋಗ್ಬೇಕು ಹೆಚ್ಚು ಕಡಿಮೆ. ತೊಟ್ಟೆಲ್ಲ ಬಿಡಿ ಬಿಡಿ ಆಗಿರ್ತಕ್ಕಂಥವೇ. ರೇಟ್ ಏನು ಹೇಳ್ತಾ ಇದ್ದಾರೆ ಯಜಮಾನ್ರು?
ಇಪ್ಪತ್ತಾರು ಸಾವಿರ ಹೇಳ್ತಾರೆ.
ಇಪ್ಪತ್ತಾರಾ? ತಮಿಳಲ್ಲಿ ಹೇಳಿದ್ರೆ ನಂಗೆ ಅರ್ಥ ಆಗಲಿಲ್ಲ, ಅದು ತೆಲುಗಲ್ಲ? ಹಾಂ ಹಾಂ, ಇಪ್ಪತ್ತಾರು ಸಾವಿರ ಹೇಳ್ತಿದ್ದಾರೆ ಅಣ್ಣ.
ಕನ್ನಡನಾಗ ಹೇಳ್ತಾರೆ ನೋಡು.
ಲಾಸ್ಟ್ ಬಂದರೆ ಎಷ್ಟು ಅಂತ ಕೇಳಿ ಅಣ್ಣ, ಲಾಸ್ಟ್ ವ್ಯಾಪಾರ ಎಷ್ಟು ಅಂದ? ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಒಳಗೆ ಈ ಕರು ಬೇಕು ಅಂತ ಹೇಳಿದ್ರೆ. ನಮ್ಮ ದಾವಣಗೆರೆ ಕಡೆ ಬಂದರೆ ಇದು ನಲ್ವತ್ತು ಸಾವಿರ ಅಂದ್ಬಿಡ್ತಾರೆ, ಶಿವಮೊಗ್ಗದ ಕಡೆ ಹೋದರೆ ಎಪ್ಪತ್ತು ಸಾವಿರ ಅಂತಾರೆ. ಬಟ್ ಈ ಕಡೆ ಚೆನ್ನಾಗಿದೆ ಕಡಿಮೆ ರೇಟಿಗೆ. ಅಣ್ಣ ಫೋನ್ ನಂಬರ್ ಸಿಗುತ್ತೆ? ಕರುಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಫೋನ್ ನಂಬರು ನಿಮ್ದು ಕೊಡ್ತೀರಾ ಅವ್ರು ಕೊಡ್ತೀರಾ ಹಂಗೆ ಹೇಳಿ sir.
Double nine eight double zero double double nine eight double zero six one zero nine eight.
Double nine eight double zero ಹಾಂ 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 Thank you thank you. ಸ್ನೇಹಿತರೆ,
ये चलेंगे ना, बस में क्या है, ऐतवार सुबह क्या
ಕರುಗಳು ನಿಮ್ಗೆ ತೋರಿಸ್ತಾ ಇದೆ ಎಲ್ಲ. ಅಪ್ಪಿ, ನಿನ್ನ ಹತ್ರ ಎಷ್ಟಿದಾವೆ ಕರುಗಳು?
ನಮ್ಮಲ್ಲಿ
ಹಾಂ ಹೌದಾ? ಏನು ರೇಟ್ ಇದ್ದಾವೆ?
ಇದು ಇಪ್ಪತ್ತೆರಡು ಎಲ್ಲಿದ್ದಾರೆ?
ಇಪ್ಪತ್ತೆರಡು ಹೇಳಿದ್ದಾರೆ, ಇದು ಇಪ್ಪತ್ತು ಹೇಳಿದ್ದಾರೆ.
ಇದು ಇಪ್ಪತ್ತು ಎಲ್ಲಿದ್ದಾರೆ?
ಈ ಕಡೆದ ಪಕ್ಕ ಇಪ್ಪತ್ತಾರು ಸರ್.
ಇಪ್ಪತ್ತಾರು ಸಾವಿರ ಇದ್ದಾರೆ.
ನೋಡ್ರಪ್ಪ, ಎಲ್ಲ ಟ್ವೆಂಟಿ ಆಸುಪಾಸಿಗಿರ್ತಕ್ಕಂಥ ಕರುಗಳು ಎಲ್ಲ ಎ ಬಿ ಎಸ್ ಬ್ರೀಡು. ಕೆಲವೊಂದು ಎಚ್ ಎಫ್ ಕ್ರಾಸ್ ಬೇಕು ಅಂದ್ರೆ ಹತ್ತು ಹದಿನಾಲ್ಕು ಸಾವಿರಕ್ಕೂ ಕೂಡ ಸಿಗುವಂಥ ಚಾನ್ಸ್ ಇದೆ.
ನೋಡ್ರಿ ಚಿನ್ನ, ಕರುಗಳು ಬೇಕು ಅಂದ್ರೆ ಫೋನ್ ಮಾಡ್ತಾರೆ ನಮ್ಮವರು ಯೂಟ್ಯೂಬ್ ಚಾನಲ್ನವರು. ಹೇಳಮ್ಮ, ನಂಬರ್ ಹೇಳು.
Eight zero
Eight zero five zero three eight seven two five six. ಏನು ಹೆಸರು ಬಂಗಾರ? ಗಗನ್. ನೈಸ್. ಹ್ಞೂ
क्या बा
ಹಾಂ, ಇನ್ನೊಂದು ಇದೆ ನೋಡ್ತಾ ಇದೆ ಎಲ್ಲ.
क्या करे पाँच हजार एक हफ्ता इधर ऐसा तो पक्का मैं छोड़ खाने जब तक मेरे जब तक
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇವೆಲ್ಲ ಎಷ್ಟು ಲೆಂತ್ ಇರೋಂಥ ಬ್ರೀಡ್ಗಳು ನೀವು ನೋಡ್ತಾ ಇದ್ದೀರಿ.
गाड़ी नहीं क्या भी नहीं।
ವ್ಯಾಪಾರ ಆಗಿದೆ ಅನ್ಸುತ್ತೆ. ಸೌಕರ್ಯ ಎಷ್ಟಕ್ಕೂ ತಗೊಂಡ್ರಿ, ಎಷ್ಟಕ್ಕೆ ಕೊಟ್ರಿ, ಏನು ಚೆನ್ನಾಗಿ?
ಇವ ಒಂದು ಹದಿನೆಂಟು ಸಾವಿರ ಕೊಟ್ಟಿದ್ದೀವಿ.
ಹಾಂ, ಗುಡ್. ಹಾಂ ಹಾಂ,
ಹಾಂ, ಇವೆರಡು ಐವತ್ತು ಸಾವಿರ ಹೇಳ್ತಾ ಇದ್ದೀವಿ. ಒಂದು ನಲ್ವತ್ತಾದರೆ ಕೊಟ್ಬಿಡ್ತೀವಿ.
ಜೊತೆ ಜೊತೆ ನಲ್ವತ್ತು ಬಂದರೆ ಕೊಟ್ಬಿಡ್ತೀರ? ಓಕೆ ಓಕೆ, ಕೊಟ್ಬಿಡ್ತೀರಿ.
ಹಾಂ, ಜೊತೆ ನಲ್ವತ್ತಾದರೆ ಕೊಟ್ಟು.
ಕರುಗಳು ನೋಡ್ರಿ, ಹದಿನೆಂಟು ನಲ್ವತ್ತು ಸಾವಿರ ಹಿಂಗೆ ಜೊತೆ ಬಂದರೆ ಕೊಡ್ತಾರೆ. ಕರುಗಳು ಬೇಕಾದ್ರೆ ಫೋನ್ ಮಾಡ್ತೀವಪ್ಪ ನಾವು ಯೂಟ್ಯೂಬ್ ಚಾನಲಿಂದ. ನಂಬರ್ ಕೊಡ್ರಿ.
ಒಂಬತ್ತು ಆರು ಮೂರು ಎರಡು ಸೊನ್ನೆ ಆರು ಎಂಟು ಸೊನ್ನೆ ಒಂಬತ್ತು ಮೂರು.
ತೊಂಬತ್ತಾರು ಮೂರು ಎರಡು ಸೊನ್ನೆ ಆರು ಎಂಟು ಸೊನ್ನೆ ಒಂಬತ್ತು ಮೂರು. ಕರುಗಳು ಬೇಕು ಅಂದ್ರೆ ಅಣ್ಣ ಕಾಂಟ್ಯಾಕ್ಟ್ ಮಾಡ್ಕೊಂಬರ್ತೀವಿ ಅಣ್ಣ.
ಹಾಂ, ಬಂದು ಕಳಿಸಿ.
ಹಾಂ, ಫಾರಮು, ಡೈರಿ ಫಾರಮು ಅದಕ್ಕೆಲ್ಲ ಸೆಟ್ ಆಗಬೇಕು ಅಂದರೆ ಈಗಲಿಂದ ಪ್ರಾಕ್ಟೀಸ್ ಅಂದರೆ ಇಂಥ ಹಸುಗಳೇ ಬೆಸ್ಟ್. ನೋಡಿರಿ, ಇದು ಬರೀ ಹದಿನೆಂಟು ಸಾವಿರಕ್ಕೆ ಸೋಲ್ಡ್ ಔಟ್ ಆಗಿದೆ. ಜೋಡಿ ಆ ಕಡೆ ಇರೋದು ಒಂದು ನಲ್ವತ್ತು ಸಾವಿರ ಬಂದರೆ ಕೊಡ್ತೀನಿ ಅಂತಾರೆ. ಇಲ್ಲೊಂದು ನೋಡ್ರಿ, ಒಂದು ಎಷ್ಟು ವರ್ಷದ ಕರು ಇರ್ಬೋದು ಇದು? ಹಾಂ, ಹದಿನೇಳು ತಿಂಗಳು, ಎರಡು ವರ್ಷದೊಳಗಿದೆ ಇನ್ನೂ. ತುಂಬ ಗ್ರೌತ್ ಬಂದಿದೆ ಅಲ್ಲ, ಹಲ್ಲು ಮಾಡಿರಲ್ಲ ಇವೆಲ್ಲ. ಇನ್ನೂ ಒಂದು ವರ್ಷ ಹೋಗ್ಬೇಕು ಹಲ್ಲು ಮಾಡೋಕ್ಕೆ.
ಹಾಂ
ಹಾಂ ಹಾಂ, ಇದು ಎಚ್ ಎಫ್ ಎಲ್ ಕ್ರಾಸ್ ಇದೆ. ಆಮೇಲೆ ಈ ಕಡೆ ಒಂದು ಹಾಲ್ ಬ್ಲಾಕ್ ಇದೆ. ಬೋಡಿ ಕರು ಎರಡು ವರ್ಷದೊಳಗಿರುವಂಥ ಕರುಗಳಿವು ನೀವು ನೋಡ್ತಿರೋಂಥದ್ದು. ಅಣ್ಣ, ಈಗ ಅದು ರೇಟ್ ಏನಾಗ್ಬೋದು?
ಇದು ಮೂವತ್ತೈದು ಹೇಳ್ತಾ ಇದ್ದೀವಿ.
ಮೂವತ್ತೈದು. ಇದು ಹಾಲ್ ಬ್ಲ್ಯಾಕು?
ಇದು ಇದು ಮೂವತ್ತು ಒಂದು ಸಾವಿರ ಕಮ್ಮಿ ಮೂವತ್ತು.
ಹಾಂ, ಮೂವ ಸಾವಿರ ಒಂದು ಇಪ್ಪತ್ತೊಂಬತ್ತು ಇಪ್ಪತ್ತೈದರ ಒಳಗಿದೆ. ಚೆನ್ನಾಗಿದೆ ಅಣ್ಣವರು. ಅಣ್ಣ, ಈಗ ನಮಗೆ ಕರುಗಳು ಬೇಕು ಅಂದರೆ ಫೋನ್ ಮಾಡ್ತೀವಿ.
ಸರಿ,
ನಮ್ಮ ಹೇಳಿ ನಂಬರ್ ಹೇಳಿ ಇದ್ರೆ.
seven zero one nine zero two four one eight one eight one.
Seven zero one nine zero two four one eight one. Thank you, thank you so much. ಬಂಧುಗಳೇ ನಮಸ್ತೆ. ನಾನು ಇವತ್ತಿರುವಂಥದ್ದು ಕರುಗಳು ಮಾರ್ಕೆಟ್ ಚಿಂತಾಮಣಿಯಲ್ಲಿ. ಕರುಗಳು ಏನು ರೇಟ್ ಸಿಗ್ತಾ ಇದೆ ಅದು ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಕಣ್ರಿ. ಒಳ್ಳೆ ಎರಡು ವರ್ಷದ ಕರುಗಳು ಏನಿಲ್ಲ ಅಂದ್ರೆ ಇಪ್ಪತ್ತೈದು ಮೂವತ್ತು ಸಾವಿರದ ಒಳಗೆ ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿರುವಂಥ ಬ್ರೀಡ್ಗಳು, A B S top quality ಇರುವಂಥ ಕರುಗಳು ಸಿಗ್ತವೆ. ಕ್ರಾಸ್ ಬೇಕು ಅಂದ್ರೆ ಹದಿನೈದು ಹದಿನೈದು ಸಾವಿರ ಕರುಗಳು ಸಿಗ್ತವೆ. ಎರಡು ಎರಡೂವರೆ ವರ್ಷದ ಕರುಗಳು ಬೇಕು ಅಂದ್ರೆ ನಾವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು. ಇವತ್ತು ನಾನು ನಿಮಗೆ ಚಿಂತಾಮಣಿಯಿಂದ ಮಾಹಿತಿನ ಕೊಡ್ತಾ ಇದ್ದೀನಿ. ನೀವು ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋಂಥ ವಿಡಿಯೋ, ದಯವಿಟ್ಟು ರಿಕ್ವೆಸ್ಟ್ ಇದು, ಯಾಕಂದ್ರೆ ದೂರದಿಂದ ಬಂದು ನಾವು ವಿಡಿಯೋ ಮಾಡ್ತಾ ಇರ್ತೀವಿ, ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲೇ ಕರು ಬೇಕು, ಇದನ್ನ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅಕ್ಕರು ಬಂದು ಕರು ಮಾಡ್ತಿದ್ದಾರೆ, ಅಣ್ಣಂದ್ರು ಕೂಡ ಇದ್ದಾರೆ. ತುಂಬಾ ಚೆನ್ನಾಗಿದೆ ಕಣ್ರಿ ಮಾರ್ಕೆಟ್, ಸಕ್ಕತ್ತಾಗಿದೆ. ನಿಮ್ಗೆ ಅಪ್ಡೇಟ್ ಮಾಡ್ತಾ ಸ್ನೇಹಿತರೆ, ಜರ್ಸಿ ಕರು ಇದೆ, ಅಣ್ಣವರು ಬ್ಯುಸಿ ಇದ್ದಾರೆ. ಅಣ್ಣ, ಕರು ಏನು ರೇಟ್ ಹೇಳ್ತಾ ಇದ್ದೀರಿ? ಹದಿನೆಂಟು ಸಾವಿರ. ಎಷ್ಟು ದಿನದ್ದು ಕರು ಇದು? ಎಷ್ಟು ತಿಂಗಳದು? ಒಂದು ವರ್ಷದ ಬೋಡಿ, ಪ್ಯೂರ್ ಜರ್ಸಿ. ಅದೇ ರೇ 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 ನೋಡ್ರಿ ಇಲ್ಲಿ ಪಂಚ್ ಫೇಸು, ಪ್ಯೂರ್ ಜರ್ಸಿ, ಹದಿನೆಂಟು ಸಾವಿರ ಹೇಳ್ತಾರೆ ಅಣ್ಣ. ಅಮ್ಮ ಏನು ಮಾಡಲ್ಲ ತಡಿ. ಫೈನಲ್ ಆದರೆ ಎಷ್ಟಾಗ್ಬೋದು? ಹೌದಾ, ಒಂದು ಹದಿನೈದು ಹದಿನಾರು ಸಾವಿರದ ಒಳಗಿದೆ. ನಂಬರ್ ಕೊಡಿ sir. Double nine zero double two zero double seven four three. ಯಾವ ಊರು ಬರುತ್ತೆ? ಆರೇ ರೇ ರೇ, ಚೆನ್ನಾಗಿದೆ ಜರ್ಸಿ. ಅಣ್ಣ ಹಿಂಗೆ ತಗೊಳ್ಳಿ, ಸ್ವಲ್ಪ ತಗೊಳ್ಳಿ. ಕರು ಮಾತ್ರ ಸೂಪರ್ ಆಗಿದೆ ನೋಡಪ್ಪ, ಜರ್ಸಿ ಚೆನ್ನಾಗಿದೆ, ಬ್ರೌನಿ ಇದೆ. ಹದಿನೈದು ಸಾವಿರ ಟಾಪ್ ಜರ್ಸಿ ಇದೆ. ವರ್ಷದಾಗ ಹೀಟ್ ಹಾಕ್ಸ್ಬೋದು. ಹ್ಞೂ ಹ್ಞೂ ಸಖತ್ತಾಗಿದೆ. ತಂದಿದ್ಯಾ?
ಹ್ಞೂ ಅಣ್ಣ, ತೆಗ್ದಿದ್ದೀವಿ.
ಎಲ್ಲ ಕೊಟ್ಟಿದ್ಯಾ ಹೆಂಗೆ?
ಇಲ್ಲ, ಕೊಡೋದು ಎಲ್ಲ A B S.
ಕೊಡ್ಬೇಕಾ? ಎಲ್ಲ ಎ ಬಿ ಎಸ್ ತಂದಿಲ್ಲಪ್ಪ ನೀನು. A B S body J J J J J ಧೂಳು ಅಲ್ಲ.
ಯಾವ ಅಲ್ಲಿ ಹಾಕಿಲ್ಲ,
ಎಷ್ಟು ವರ್ಷದ ಕರುಗಳು ಇವೆಲ್ಲ?
ಎಲ್ಲ ಒಂದು ವರ್ಷ ಮೇಲೆ ಇದೆ ಅಣ್ಣ.
ಎಲ್ಲ ಒಂದು ವರ್ಷದ ಮೇಲೆ. ಹಾಂ ಹಾಂ ಅಂದರೆ ಇವೆಲ್ಲ ಕರುಗಳು ವರ್ಷದ ಮೇಲೆ ಇರತಕ್ಕಂಥ ಕರುಗಳು, ಎರಡು ವರ್ಷದೊಳಗೆ ಒಂದು ವರ್ಷದ ಮೇಲೆ. ಹೆಂಗಿದೆ ಅಲ್ವಾ? ಏನು ಚಂದ ಇದಾವಪ್ಪ ಕರುಗಳು ಮಾತ್ರ. ಚೆನ್ನಾಗಿದಾವಣ್ಣ ಕರುಗಳು? ಕರು ಚೆನ್ನಾಗಿದಾವಲ್ಲ, ಸೂಪರ್ ಆಗಿದಾವೆ. ಇದು ನೋಡ್ರಿ ಹೆಂಗಿದೆ ಸರ್. ಏನು ರೇಟಿಂದ ಸ್ಟಾರ್ಟ್ ಆಗ್ಬೋದು ಸರ್? ಫಸ್ಟ್ ಒಂದ್ಲಿಂದ ಹೇಳ್ಬಿಡ್ರಿ.
ಸರ್ ಎಲ್ಲ ಇಪ್ಪತ್ತೈದು ಮೇಲೆ,
ಇಪ್ಪತ್ತೈದರ ಮೇಲಿದೆ. ಎಷ್ಟು ಒಳಗಿದೆ?
ಇಪ್ಪತ್ತೈದು ಮೇಲೆ ಮೂವತ್ತೈದು ಒಳಗ.
ಮೂವತ್ತೈದರ ಒಳಗಿದ್ದಾವೆ. ಯಾವುದೇ ಕರು ಆಯ್ಕೆ ಮಾಡ್ಕೊಳ್ರಿ, ಇಪ್ಪತ್ತೈದು ಮೂವತ್ತೈದರ ಒಳಗಿದ್ದಾವೆ. ಲಾಸ್ಟು ನಮ್ಮ ದಾವಣಗೆರೆ ಕಡೆ ಬಂದು ಒಂದು ಹದಿನೈದು ಸಾವಿರಕ್ಕೆ ಒಂದು ಕರು ಕೊಡೋಣ, ಒಂದು ಒಂದು ವರ್ಷದ ಅಂದ್ರೆ ಸಿಗುತ್ತಾ?
ಸಿಗು ಕೊಡ್ತೀವಿ.
ಕೊಡ್ತೀರಾ? ಓಕೆ, ನಂಬರ್ ಹೇಳಿ.
Eight nine seven double seven double one double eight nine double four.
Eight eight nine seven double one double eight nine double four. ಏನು ಹೆಸರು ಸರ್?
Manjunath.
Manjunath sir. ಚಿಂತಾಮಣಿಲಿ ನಾವು ಇದೀವಲ್ಲ, ದಾವಣಗೆರೆ ಫೋನ್ ಮಾಡೇ ಮಾಡ್ತಾರೆ.
ಮಾಡಿ ಸರ್,
ಕರುಗಳು ಚೆನ್ನಾಗಿದ್ದರೆ ಹಣ ನನ್ಗೆ ಕೊಡಿಸು ಅಂತಾರೆ. ಅಲ್ಲಿಂದ ಬರ್ಬೋದು ಫೋನ್ ಮಾಡಿಕೊಂಡು.
ಕೊಡ್ಸ್ಕೊಡ್ತೀವಿ ಕೊಡ್ಸ್ಕೊಡ್ತೀವಿ
ಅವ್ರಿಗೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ ವೀಡಿಯೋ ಮಾಡಲಿಕ್ಕೆ ಯೂಟ್ಯೂಬ್ ಚಾನಲ್ಗೆ. Okay, thank you sir, thank you so much.
ಕೊಡ್ತೀವಿ ಬನ್ನಿ. Compulsory ನಮ್ಮ ಮನೆ ಹತ್ರ ಇಪ್ಪತ್ತು ಮೂವತ್ತು ಇದ್ದೇ ಇರ್ತವೆ.
ಹೌದಾ, ಶಬಾಷ್ sir. A B S boomer ಇದ್ದಂಗೆ ಐತಲ್ಲ ಸರ್?
ಕರು ನೋಡ್ರಿ ಹೆಂಗಿದೆ. ಈಗಲೇ ಇಷ್ಟು ಸೈಜ್ ಪನ್ನ ಇದ್ರೆ ಲೆಂತ್ ಏನ್ರಿ ಸಖತ್ತಾಗಿ ಲೆಂತ್ ಇದೆ. ಮತ್ತೆ ಇದು ಕೋಡಿಲ್ಲ ಬೋಡಿ ಮಿಲ್ಕ್ ಟೀತು ಅಲ್ಲ.
ಮಿಲ್ಕ್ ಟೀತ್
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್? ಮೂವತ್ತೆರಡು. ಕಡೆ ವ್ಯಾಪಾರ ಫೈನಲ್ ಬಂದ್ರೆ ಹೆಂಗಾಗುತ್ತೆ? ಮೂವತ್ತು ಸಾವಿರ ಬಂದರೆ ಸಿಗುತ್ತೆ. ಈಗಲೇ ಹಿಂಗೈತಲ್ಲ, ಹೀಟ್ ಹಾಕ್ಸಿದ್ರಾ?
ಇನ್ನೂ ಇಲ್ಲ ಸರ್.
ಇನ್ನು ಎಷ್ಟು ದಿನ ಕಾಯ್ಬೇಕು ಹೀಟಿಗೆ?
ಇನ್ನೊಂದು ಎರಡು ಮೂರು ತಿಂಗಳು.
ಎರಡು ಮೂರು ತಿಂಗಳು. ಏ ಬರುತ್ತೆ ಕಣ್ರಿ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಏನ್ರಿ ಇದು ಮೂವತ್ತು ಸಾವಿರಕ್ಕೆ ಹಿಂಗಿದೆ ಅಂದರೆ ಸರ್ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ ಏನಾದ್ರು ಕೇಳಿದ್ರೆ ಸಿಗುತ್ತೇನು ಸರ್ ಇದು?
ಇಲ್ಲ ಸರ್.
ಇಲ್ಲ, ಸಿಗೋಲ್ಲ. ನಂಬರ್ ಹೇಳಿ ಬ್ರದರ್ ನಿಮ್ಮದು.
Double seven
Double seven nine five four five seven three four nine. Okay boss, okay, ಚೆನ್ನಾಗಿದೆ. ನಮ್ಮ Aru Arfa ಯೂಟ್ಯೂಬ್ ಚಾನಲ್ ದಾವಣಗೆರೆಯವರು ನಾವು ಚಿಂತಾಮಣಿ ಫಸ್ಟ್ ಟೈಮ್ ಬಂದಿದ್ದೀವಿ. ನಮ್ಮವ್ರು ಫೋನ್ ಮಾಡ್ಬೋದು, ಒಂದು ರೇಟ್ ಹೆಚ್ಚು ಕಡಿಮೆ ಮಾಡಿ ಕೊಡಬೇಕಾಗುತ್ತೆ. ಮಾಹಿತಿ ಪಡಿತಾ ಹೋಗೋಣ. ಕರೆಕ್ಟ್ ಹದಿನೆಂಟು ಆರ್ ಸಿ ಬಿ ಬಳಗದವ್ರು ಇದ್ದಾರೆ, ಕರು ಹಿಡ್ಕೊಂಡು ನಿಂತಿದ್ದಾರೆ. ಅವ್ರ ಹತ್ರ ನೋಡೋಣ. ರಾಯಲ್ ಚಾಲೆಂಜರ್ಸ್ನವರು ನಾಲ್ಕು ಕರುಗಳಿದಾವೆ, ಎಲ್ಲ ಎಚ್ ಎಫ್ ಇದಾವೆ.
ಹಾಂ,
ಸೆಮೆನ್ ಡಬ್ಲ್ಯೂ ಡಬ್ಲ್ಯೂನ ಎ ಬಿ ಎಸ್ ಯಾವುದು ಅಂತ ಕೇಳಿದೆ ಅಷ್ಟೇ ಸರ್.
ಇನ್ನೂ ಹಾಕ್ಸಿರಲ್ಲ, ಇವಾಗ ಇನ್ನೂ ಕೊಡ್ಸಿಲ್ಲ.
ಅಲ್ಲ, ಈಗ ಇದು ಈ ಕರು ತ A B S.
ಈ ಕರುಗಳೆಲ್ಲ A B S. ಹಾಂ
ಸ್ನೇಹಿತರೆ, ಇಲ್ಲಿ ನಮ್ಮ ಅರು ಅರ್ಫಾಗೆ ಒಂದು ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಹುಡುಗರು. ಇಲ್ಲಿದ್ದಾರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವ್ರದ್ದು ಅನ್ಬೇಕು. ಅವರು ನಿಮ್ಮವರೇನಾ? Okay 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 sir, ಏನು ರೇಟಿಂದ ಇದಾವೆ ಸರ್ ಕರುಗಳು ಇವೆಲ್ಲ?
ಸರ್, ಇದೊಂದು ಮೂವತ್ತು ಸಾವಿರ ಆಗುತ್ತೆ.
ಇದೊಂದು ಮೂವತ್ತು ಸಾವಿರ. ಎಷ್ಟು ವರ್ಷದ sir A B S German?
ಹ್ಞೂ, ಎಲ್ಲ ಒಂದು ಎಂಟು ತಿಂಗಳಿರ್ಬೋದು.
ಎಂಟು ತಿಂಗಳು.
ಹ್ಞೂ,
ಓಕೆ ಓಕೆ ಓಕೆ.
ಯಾವ ಅಲ್ಲಿಲ್ಲ.
ಯಾವ ಹಲ್ಲು ಮಾಡಿಲ್ಲ ಅಲ್ಲ ಇನ್ನು? ಇನ್ನೇನು ಇನ್ನೊಂದು ಎರಡು ವರ್ಷ ಹೋಗ್ಬೇಕು ಅಲ್ಲಿಗೆ. ಬಟ್ ಹೀಟ್ ಹಾಕ್ಸಕ್ಕೆ ಇನ್ನೊಂದು ವರ್ಷ ಸಾಕಿನ ಅನಿಸ್ತಾ ಇದೆ ನನಗೆ. ಹ್ಞೂ ಹ್ಞೂ ಸ್ನೇಹಿತರೆ, ಕರುಗಳು ನಾನು ನೋಡ್ತಾ ಇದ್ದೆ ವಿಡಿಯೋ. ಸರ್ ನಂಬರ್ ಕೇಳ್ತೀನಿ, ಕೊಟ್ಟರೆ ಸರಿ. ಸರ್ ನಿಮ್ಮ ದೂರವಾಣಿ ಸಂಖ್ಯೆ?
Eight seven nine two two five six four five six four seven two zero.
Eight seven nine two four six four five six four seven two zero. ಏನು ಹೆಸರು sir?
Nitin ಅಂತ.
Nitin, very nice. ಸ್ನೇಹಿತರೆ, ಇವರವೇ ಆ ಕರುಗಳು. ಅಣ್ಣ ಅವರು ಇದ್ದಾರೆ. ನಿಮ್ಮ ಬ್ರದರ Nitin? Okay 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 okay, ಚೆನ್ನಾಗಿದೆ. ಹೇಳಿದೆ ರೇಟ್ ಎಲ್ಲ ಕೇಳಿದೆ ಸರ್. ನಮ್ಮ ದಾವಣಗೆರೆ ನಾವು ಏನಾದರೂ ಕರುಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿತಿನ್ ನಂಬರ್ ತೊಗೊಂಡಿದ್ದೀನಿ.
ಸರಿ ಸರ್.
ಓಕೆ, ನಿಮ್ಮ ಹೆಸರು sir? Naveen. Okay, thank you brother. ಸ್ನೇಹಿತರೆ, ಜರ್ಸಿ ಕರುಗಳಿದ್ದಾವೆ, ಪ್ಯೂರ್ ಬ್ರೀಡು ಕರುಗಳು ಜರ್ಸಿ.
ಇದು ಚೆನ್ನಾಗಿದೆ ಅಲ್ವಾ? ಪ್ಯೂರ್ ಇದೆ ನೋಡ್ರಿ, ಸೂಪರ್ ಆಗಿದೆ. ಹೌದಾ? ಊಟಿ ಎಜೆ ಫ್ಯಾಟಿಗೆ ಹೇಳಿ ಮಾಡಿಸ್ದಂಗೆ ಜರ್ಸಿ ಕರುಗಳು ಅಣ್ಣ.
ಇನ್ಸ್ಟಾಗ್ರಾಮ್ ಮಾಡ್ತೀವಿ.
ಹಾಂ, ಯೂಟ್ಯೂಬ್ಗೆ ಅಣ್ಣ, ಯೂಟ್ಯೂಬ್ಗೆ ಅಣ್ಣ. ಹಾಂ ಹಾಂ ಅಣ್ಣ, ಕರುಗಳು ಏನು ರೇಟ್ ಇದಾವೆ ಇವು? ಜೋಡಿನಾ? ಶಬಾಷ್. ಎಷ್ಟು ವರ್ಷದ್ದು ಇವು?
ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳು ಕರುಗಳು ಏನ್ರಿ ಈ ಲೆವೆಲ್ಗೆ ಇದಾವೆ? ಜರ್ಸಿ ಒಂಬತ್ತು ತಿಂಗಳು ಕರುಗಳು ಅಂತಾರೆ. ಹೆಂಗಿದೆ ಗೊತ್ತಾ? ಇವೆಲ್ಲ ಮೂವತ್ತು ಸಾವಿರ ಈಚ್ ಅಂತ ಒಂದು ಐವತ್ತೈದು ಒಳಗೆ ಬರ್ತವೆ ಜೋಡಿ. ಇನ್ನೊಂದು ಆರು ಏಳು ತಿಂಗಳಲ್ಲಿ ಹೀಟ್ ಹಾಕ್ಸ್ಬೋದು. ಸೋಲ್ಡ್ ಔಟ್ ಆಗ್ತೇನೋ ಅನ್ಸುತ್ತೆ. ಸ್ನೇಹಿತರೆ, ಇಲ್ಲೊಂದು ಎಚ್ ಎಫ್ ಕರು ಇದೆ. ಅಣ್ಣ, ಕರು ಎಷ್ಟು ವರ್ಷದ್ದು ಏನು ಎಂತ ಎಷ್ಟು ವರ್ಷದ್ದು?
ಇದು ಇದಾ ಎಷ್ಟು ವರ್ಷ?
ಹಾಂ,
ಎರಡೂವರೆ ವರ್ಷ ಆಗೈತೆ.
ಎರಡೂವರೆ ವರ್ಷ ಆಗೈತೆ. ಚೆನ್ನಾಗಿದೆ. ಹೀಟ್ ಹಾಕ್ಸಿದ್ರಾ?
ಈಟ್ ಬಂದೈತೆ.
ಬಂದೈತಾ? ಹೀಟ್ ಹಾಕ್ಸ್ಬೇಕು. ರೇಟ್ ಏನು ಹೇಳ್ತಾ ಇದ್ದೀರಣ್ಣ? ಮೂವತ್ತು ಸಾವಿರ ಹೇಳ್ತಾ ಇದ್ದೀರಾ ರೇಟು. ಓಕೆ ಓಕೆ. ಕಡಿಮೆ ಅಂದರೆ ಹೆಚ್ಚು ಕಡಿಮೆ ಬಂದರೆ ಆಸುಪಾಸು ಎಷ್ಟು? ಇಪ್ಪತ್ತಾರು ಆದರೆ ಕೊಟ್ಬಿಡ್ತೀರಿ.
ಹ್ಞೂನಪ್ಪ, ಬಾಜಿ ಮತ್ತೆ ಕರಿಂದ ಬೆಸ್ಟ್ ಬಾ.
ನಂಬರ್ ಹೇಳಿಬಿಡಿ. ಯೂಟ್ಯೂಬ್ ಚಿನ್ನ ಸ್ವಲ್ಪ ಕರುಗಳದ್ದು ವಿಡಿಯೋ ಮಾಡ್ಕೊತೀನಿ.
ಮಾಡ್ಕಣ, ಪರವಾಗಿಲ್ಲ, ಮಾ ಮಾಡ್ಕಣ. ಏನ್ ನಿಂಗೇನು ಎಣ್ಣೆ ಏನು ಕೊಡಲ್ಲ.
<laughs> ಎಷ್ಟು ವರ್ಷದ ಚಿನ್ನ ಕರುಗಳಿವೆಲ್ಲ?
ನಾ ಎಲ್ಲ ಒಂಬತ್ತು ಹತ್ತು ತಿಂಗಳು.
ಒಂಬತ್ತು ಹತ್ತು ತಿಂಗಳು. ಹ್ಞೂ ಹ್ಞೂ ಯಾವೆಲ್ಲ ಇವೆಲ್ಲ ಎ ಬಿ ಎಸ್ಗೆ ಇದಾವ ಹೆಂಗೆ ಚಿನ್ನ?
ಹಾಂ, ಎಲ್ಲ ಎ ಬಿ ಎಸ್ ಹೇಳಿ.
Success A B S. ಸ್ನೇಹಿತರೆ, ಇವೆಲ್ಲ ಕೂಡ ಕರು ಸೇಲ್ಗಿರೋಂಥದ್ದು ನೀವು ನೋಡ್ತಾ ಇದ್ದೀರಿ. ಸರ, ಈಗ ಒಂಬತ್ತು ತಿಂಗಳು ಕರು ರೇಟ್ ಹೆಂಗಿದೆ ಏನು?
ಅಣ್ಣ, ಇದು ಮೂವತ್ತೈದು ಹೇಳ್ತೀನಿ.
ಮೂವತ್ತೈದು. ಓಕೆ, ಇದು ಮೂವತ್ತೈದು, ಅದು ಇಪ್ಪತ್ತಾರು ಹೇಳ್ತೀರಿ.
ಅದ್ರ ಪಕ್ಕದ್ದು ಮೂವತ್ತೈದು ಹೇಳ್ತೀನಿ. ಅದು ಇಪ್ಪತ್ತಾರು ಹೇಳ್ತೀನಿ.
ಇವೆಲ್ಲ ಆಸುಪಾಸು ಫೈನಲ್ ಆಗಿ ಬಂದರೆ ಎಷ್ಟಾಗ್ಬೋದು?
ಮೂವ ಇವೆ ಇವೆರಡು ಮೂವತ್ತಿಂದ ಮುಂದೆ ಬಂದರೆ ಕೊಟ್ಬಿಡ್ತೀನಿ.
ಓಕೆ ಓಕೆ, ಒಟ್ಟು ಹಿಂದೆ ಮುಂದೆ ಬಂದರೆ ಕೊಡ್ತೀರಿ.
ಹಾಂ, ಅದು ಇಪ್ಪತ್ತಿಂದ ಮುಂದೆ ಬಂದರೆ ಕೊಟ್ಬಿಡ್ತೀನಿ.
ಚೆನ್ನಾಗಿದೆ. ನಂಬರ್ಗಳು ಸಿಗುತ್ತೀನಪ್ಪ, ನಮ್ಮ ದಾವಣಗೆರೆಯವ್ರು ಕಾಂಟ್ಯಾಕ್ಟ್ ಮಾಡ್ತೀವಿ ಕರುಗಳು ಬೇಕು ಅಂದರೆ ಹೆಂಗೆ ಹೇಳಿ.
ಸರಿ ಅಣ್ಣ, ಆಯ್ತು. Double nine six four double one double eight four five.
Double nine six four double one double eight four five. Okay, ಯಾವ್ರು ಬರುತ್ತೆ ಸರ್?
ನಮ್ಮದು ಮಳ್ಳೂರು, ಶಿಡ್ಲಘಟ್ಟ.
ಮಳ್ಳೂರು, ಶಿಡ್ಲಘಟ್ಟ. ಹ್ಞೂ ಸ್ನೇಹಿತರೆ, ಏನು ಚೆಂದ ಇದೆ ನೋಡ್ರಿ. ಒಂದು A B S lengthy breed. ಇದನ್ನ ತಗೊಂಡೋಗಿ ನಾವು ಸಾಕೊಂಡ್ರೆ ಇನ್ನೇ ಹೀಟಿಗೆ ಹಾಕ್ಸ್ಬೋದು ಇನ್ನೊಂದು ಆರು ತಿಂಗಳು ಒಳಗಿದು. ಹಾಗಾದ್ರೆ ಸಖತ್ತಾಗಿದೆಯಪ್ಪ, ಒಳ್ಳೇದಾಗಲಿ. ಯಾರು ತೊಗೊಂಡಿದ್ದಾರೆ ಗೊತ್ತಿಲ್ಲ.